ಇದೆಲ್ಲ ಯೋಗ ಯೋಗ ಅಂತ ಹೇಳೋದು ಅದಕ್ಕೆ. ಮೂಲಭೂತವಾಗಿ ನಾನು ಸಾಹಿತ್ಯದ ವಿದ್ಯಾರ್ಥಿ ಅಲ್ಲ, ಅವರು ಅಲ್ಲ. ಅವರು ನಮ್ಮನ್ನು ಜೊತೆಗೂಡಿಸಿದ ಅದು ಯಾವುದೋ ಒಂದು ಹೇಳ್ತಾರಲ್ಲ ದೈವೇಚ್ಛೆಯೋ ಏನೋ ಒಂದು. ಹಾಗೆ ನಾನು ಈ ಅವಕಾಶನ ಶೆಟ್ಟಿಹಳ್ಳಿ ಅವರಿಗೆ ಹಾಗೂ ನನಗೊಬ್ಬ ಮಿತ್ರನಾಗಿ ಸಿಕ್ಕಿದ ರಂಜನ್ ಪೇಜಾರ್ ಅವರಿಗೆ ಎಲ್ಲರಿಗೂ ಕೃತಜ್ಞತೆಗಳನ್ನು ಹೇಳ್ತೇನೆ ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದೆ.
ಸತ್ಯಕಾಮ ಶರ್ಮಾ ಅವರಿಗೆ ನಿಮ್ಮ ನಿಷ್ಕಲ್ಮಶ ಮನೋಭಾವ ಖಂಡಿತವಾಗಿ ಗೊತ್ತಾಯಿತು. ನಾಲ್ಕಕ್ಕೆ ಅವರ ಹುಟ್ಟುಹಬ್ಬ, ಅದಕ್ಕೆ ಸರಿಯಾಗಿ ಈ ಉಡುಗೊರೆ ನೀವು ಕೊಟ್ಟಿದ್ದೀರಿ, ಸಮಯಕ್ಕೆ ಸರಿಯಾಗಿ ಕೆಲಸ ಮಾಡಿದ್ದೀರಿ. ನಿಮಗೆ ವಿಶೇಷವಾದಂತಹ ಧನ್ಯವಾದಗಳು.
ಆಗ ತನ್ನ ಅನುಭವವನ್ನು ರಾಜಶೇಖರ್ ಹೇಗೆ ಹೇಳ್ತಾನೆ, ಆ ಸಾಲನ್ನು ಹಾಗೆ ನೋಡೋಣ. ನಾನು ತುಂಬ ಕಷ್ಟಪಟ್ಟು ಬಲವಂತದಿಂದ ಕಣ್ಣು ತೆರೆದೆ. ಎಲ್ಲವೂ ಮಂಜು ಮಂಜಾಗಿತ್ತು. ಆಕಾಶವೇ ಸುತ್ತು ಬರುತ್ತಿದೆಯೇನೋ ಅನ್ನುವ ಹಾಗೆ ಮಿಂಚುವ ಬೆಳಕು ಹಾಗೂ ಮಿನುಗುವ ತಾರೆಗಳು ಅಡ್ಡಾದಿಡ್ಡಿ ಚಲಿಸುತ್ತಿರುವುದನ್ನು ನಾನು ಕಂಡೆ. ಆಗಾಗ್ಗೆ ಕೆಲವೇ ಕ್ಷಣ ಈ ದೃಶ್ಯಕ್ಕೆ ಕಗ್ಗತ್ತಲೆ ಅಡ್ಡಿ ಮಾಡುತ್ತಿತ್ತು. ಬಾಹ್ಯಾಕಾಶಕ್ಕೆ ಪಯಣಿಸಿ ಪ್ರಪಂಚವನ್ನು ಅಲ್ಲಿಂದ ವೀಕ್ಷಿಸಬೇಕೆಂಬ ನನ್ನ ಕನಸು ನನಸಾಯಿತು ಅಂತ ಒಂದು ಕ್ಷಣ ನನಗೆ ಅನ್ನಿಸಿತು. ಇದು ರಾಜಶೇಖರ್ ತನ್ನ ಅನುಭವವನ್ನು ಹೇಳುವ ರೀತಿ. ಎರಡನೇ ಅಧ್ಯಾಯಕ್ಕೆ ಪುನರುಜ್ಜೀವನ ಅಂತ ಶೀರ್ಷಿಕೆ ಕೊಟ್ಟಿದ್ದಾರೆ. ರಾಜಶೇಖರ್ ಸ್ವರ್ಗಕ್ಕೆ ಹೋಗಿದ್ದಾನೆ, ಸ್ವರ್ಗವಾಸಿಗಳನ್ನು ಭೇಟಿಯಾಗಿದ್ದಾನೆ. ಇವನಿಗೆ ಮಾರ್ಗದರ್ಶನ ನೀಡೋದಕ್ಕೆ ಓರ್ವ ಗಂಧರ್ವ ಸಂಗಾತಿ ಇದ್ದಾನೆ. ಅವನು ತಪ್ಪು ಒಪ್ಕೊಳ್ತಾನೆ. ನಾನು ಯಾರನ್ನೋ ಕರ್ಕೊಂಬರಬೇಕಾಗಿತ್ತು, ತಮ್ಮನ್ನು ಕರ್ಕೊಂಬಂದ್ಬಿಟ್ಟೆ, ನನ್ನಿಂದ ತಪ್ಪಾಗಿದೆ, ತಮ್ಮನ್ನು ವಾಪಸ್ಸು ಭೂಮಿಗೆ ಕರ್ಕೊಂಡು ಹೋಗಿ ತಮ್ಮ ಸ್ವದೇಹಕ್ಕೆ ಸೇರಿಸ್ತೇನೆ ಅಂತ ಹೇಳಿದಾಗ ಆಘಾತವಾಗುತ್ತೆ ಈ ವಕೀಲ ರಾಜಶೇಖರ್ ಅವರಿಗೆ. ವಕೀಲಿ ಬುದ್ಧಿ ಕೆಲಸ ಮಾಡೋಕ್ಕೆ ಶುರುವಾಗುತ್ತೆ. ಆಹಾ, ತಪ್ಪು ಮಾಡಿದೀಯಾ, ನಿನ್ನ ಹಿರಿಯ ಅಧಿಕಾರಿಗಳ ಬಗ್ಗೆ ಕರ್ಕೊಂಡು ಹೋಗು, ನಾನು ಅವ್ರ ಜೊತೆ ಮಾತಾಡಬೇಕು. ಇಲ್ಲ, ಅವರನ್ನು ಭೇಟಿಯಾಗೋಕ್ಕಾಗೋಲ್ಲ, ತಪ್ಪು ಮಾಡಿದೀಯಾ, ಅದಕ್ಕೇನಾದರೂ ಪರಿಹಾರ ಕೊಡಬೇಕು. ಏನು ಪರಿಹಾರ? ಮತ್ತೇನಿಲ್ಲ, ನನಗೆ ಪರಿಚಿತ ಇರ್ತಕ್ಕಂಥ ಹಲವು ಜನರು ಸತ್ತಿದ್ದಾರೆ, ಅವರು ಸ್ವರ್ಗದಲ್ಲಿದ್ದಾರೋ ನರಕದಲ್ಲಿದ್ದಾರೋ ತಿಳ್ಕೋಬೇಕು, ಇದಕ್ಕೆ ನೀನು ಅವಕಾಶ ಮಾಡಿಕೊಡಬೇಕು ಅಂತ ಕೇಳ್ತಾರೆ ಈ ವಕೀಲ ಸಾಹೇಬರು. ಆ ಗಂಧರ್ವ ಸಂಗಾತಿ ತಾನು ಮಾಡಿದ ತಪ್ಪನ್ನು ಸರಿಪಡಿಸೋದಕ್ಕೆ ರಾಜಶೇಖರ ಭೂಮಿಗೆ ಹಿಂದಿರುಗೋದಕ್ಕೆ ಮೊದಲೇನೆ ಯಾರನ್ನು ಭೇಟಿಯಾಗಬೇಕು ಅಂತ ಇಷ್ಟಪಟ್ಟಿದ್ನೋ ಅವರ ಭೇಟಿಯನ್ನು, ಪ್ರತ್ಯಕ್ಷ ಭೇಟಿಯನ್ನು ಮಾಡಿಸೋಲ್ಲ, ಆದರೆ ಅವರು ಇರುವ ಸ್ಥಳ ಇವೆಲ್ಲದರನ್ನು ನೋಡುವ ಒಂದು ದಿವ್ಯ ದೃಷ್ಟಿಯನ್ನು ಅವನಿಗೆ ಕೊಡ್ತಾನೆ.
ರಾಜಶೇಖರ್ ಮೊದಲು ತಾನು ತಿಳ್ಕೋಬೇಕಾದದ್ದು ತನ್ನ ತಾತ ಸೌಮ್ಯನಾಥನ್ ಮತ್ತು ರತ್ನಜ್ಜಿ, ಇವ್ರ ಬಗ್ಗೆ ನಾನು ತಿಳ್ಕೋಬೇಕು ಅಂತ ಕೇಳ್ತಾನೆ. ಇವರಿಬ್ಬರು ಅತ್ಯಂತ ಸಾತ್ವಿಕ ಹಾಗೂ ಪ್ರಾಮಾಣಿಕ ಜೀವನವನ್ನು ನಡೆಸಿರ್ತಾರೆ. ಹಾಗಾಗಿ ಇವರು ಸ್ವರ್ಗದಲ್ಲಿರ್ತಾರೆ. ಇವರ ಬಗ್ಗೆ ಆ ಗಂಧರ್ವ ಸಂಗಾತಿ ಹೇಳ್ತಾನೆ, ಅವನು ಅತ್ಯಂತ ಶ್ರೇಷ್ಠ ಮಾನವರಲ್ಲಿ ಒಬ್ಬನಾಗಿದ್ದ, ಅವನ ದಾಖಲೆ ಅಕಳಂಕಿತವಾಗಿತ್ತು. ಹಾಗೆ ನಿನ್ನ ಅಜ್ಜಿ ಕೂಡ. ನೀವು ಭೂಮಿ ಮೇಲೆ ಮಾಡುವ ಪ್ರತಿಯೊಂದು ದಾಖಲೆಯೂ ನಮ್ಮ ಬಳಿ ಇದೆ. ನಿಮ್ಮ ಸುತ್ತಮುತ್ತ ನಡೆಯುವುದೆಲ್ಲವೂ, ನಿಮ್ಮ ಸುತ್ತಮುತ್ತಲಿನವರ ಕುರಿತು ಹಲವಾರು ಸಂಗತಿಗಳು ನಿಮಗೇ ತಿಳಿದೇ ಇದ್ದದ್ದು ತಿಳಿದಿರದೇ ಇದ್ದದ್ದು ಹಾಗೂ ನಿಮಗೆ ಓದಲು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗದೇ ಇರುವಂಥದ್ದು ಎಲ್ಲ ದಾಖಲೆಗಳು ಇಲ್ಲಿವೆ ಅಂತ ಹೇಳಿ ಆ ಅಜ್ಜ ಅಜ್ಜಿಯರ ಬ್ಯಾಲೆನ್ಸ್ ಶೀಟ್ ತೋರಿಸ್ತಾನೆ. ಬ್ಯಾಲೆನ್ಸ್ ಶೀಟ್, ಪಾಪ ಪುಣ್ಯಗಳ ಬ್ಯಾಲೆನ್ಸ್ ಶೀಟ್. ಇದಾದ ನಂತರ ಎರಡನೇ ವ್ಯಕ್ತಿಯ ಬಗ್ಗೆ ತಿಳ್ಕೊಳ್ಳೋಕೆ ಇಷ್ಟಪಡೋದು ರಂಗ ಅಲಿಯಾಸ್ ದಾದಾ ಅಂತಕ್ಕಂಥ ಒಬ್ಬ ರೌಡಿಯ ಬಗ್ಗೆ. ಅವನು ಸ್ವರ್ಗದಲ್ಲಿರ್ತಾನೆ. ಅವನು ಯಾಕೆ ಹೇಗೆ ಸ್ವರ್ಗಕ್ಕೆ ಬಂದ ಅನ್ನೋದಕ್ಕೆ ಆ ಕಾರಣವನ್ನು ಕೊಡ್ತಾನೆ ಈ ಗಂಧರ್ವ ಸಂಗಾತಿ. ಅವನು ಎಂದಿಗೂ ಧೂಮಪಾನ ಮಾಡಲಿಲ್ಲ, ಮದ್ಯ ವ್ಯಸನಿ ಆಗಿರಲಿಲ್ಲ, ಸಸ್ಯಾಹಾರಿಯಾಗಿದ್ದ, ತುಂಬ ಶ್ರದ್ಧಾ ಭಕ್ತಿಯುಳ್ಳವನಾಗಿದ್ದ. ಹಾಗಾಗಿ ಅವನು ಬರಬೇಕಾಯಿತು. ಸಣ್ಣ ಪುಟ್ಟ ತಪ್ಪು ಕೆಲಸಗಳು ಮಾಡಿದಾನೆ, ಇಲ್ಲ ಅಂತಲ್ಲ, ಆದರೆ ಬ್ಯಾಲೆನ್ಸ್ ಶೀಟಲ್ಲಿ ಪಾಪಕ್ಕಿಂತ ಪುಣ್ಯವೇ ಅಧಿಕವಾಗಿದ್ದ ಕಾರಣ ಅವನು ಇಲ್ಲಿಗೆ ಬಂದಿದ್ದ. ಅದಾದ ಮೇಲೆ ಮುಂದೆ ಹೋದಾಗ Mahatma Gandhiji, Martin Luther King, Vivekananda ಹಾಗೂ ಮದರ್ ತೆರೇಸಾ ಇವರೆಲ್ಲರೂ ಸುಖ ಸಂತೋಷದಿಂದ ಇರೋದನ್ನ ನೋಡ್ತಾನೆ ಈ ವಕೀಲ. ಧರ್ಮರತ್ನಾಕರ ಮೋಹನ್ ರಾವ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ನೋಡ್ಬೇಕಲ್ಲ ಅವನಂದಾಗ ಅವನು ಸ್ವರ್ಗದಲ್ಲಿಲ್ಲ. ಯಾಕೆ ಸ್ವರ್ಗದಲ್ಲಿಲ್ಲ? ಮೇಲು ನೋಟಕ್ಕೆ ಧರ್ಮರತ್ನಾಕರ, ಆದರೆ ಒಳಗೊಳಗೆ ಅವನು ಅದೆಷ್ಟು ಅನ್ಯಾಯಗಳನ್ನು ಮಾಡಿದ್ದಾನೋ ಲೆಕ್ಕ ಇಲ್ಲ. ಹಾಗಾಗಿ ಅವನ ಪಾಪದ ಬ್ಯಾಲೆನ್ಸ್ ಶೀಟ್ ಏನಿದೆ ಅಧಿಕವಾಗಿದೆ, ಹಾಗಾಗಿ ಅವನು ಇಲ್ಲಿಲ್ಲ. ಮುಂದಿನ ವ್ಯಕ್ತಿ ಉಷಾಳ ತಾಯಿ ಪುಟ್ಟಮ್ಮ. ಆಕೆ ಬಡ ಹೆಂಗಸಾಗಿದ್ದರು, ರುಜು ಜೀವನ ನಡೆಸ್ತಾಳೆ, ಪ್ರಾಮಾಣಿಕವಾಗಿರ್ತಾಳೆ, ಅವಳಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ. ಅಜ್ಜ ಅಜ್ಜಿಯರ ಜೊತೆ ಅವರಿಗೆ ಸಹಾಯ ಮಾಡ್ತಾ ಇರ್ತಾಳೆ. ಅದಾದ ಮೇಲೆ ಸೂಪರ್ ಸ್ಟಾರ್ ಸಾವನ್ ಕುಮಾರ್ ಅವರನ್ನು ನೋಡೋಕೆ ಇಷ್ಟಪಡ್ತಾನೆ. ಸಾವನ್ ಕುಮಾರ್ ಒಳ್ಳೆ ನಟ, ಬದುಕಿನ ಆರಂಭದಲ್ಲಿ ಒಳ್ಳೆಯ ಬದುಕನ್ನೇ ನಡೆಸ್ತಿರ್ತಾನೆ. ಆದರೆ ಚಿತ್ರರಂಗಕ್ಕೆ ಬಂದ ಮೇಲೆ ಲಂಪಟನಾಗ್ತಾನೆ, ತನ್ನ ಹೆಂಡತಿಯನ್ನು ಕೊಲ್ತಾನೆ. ಹಾಗಾಗಿ ಅವನಿಗೆ ಸ್ವರ್ಗವಾಸ ಸಿಗೋದಿಲ್ಲ. ಕಾಮಿನಿ ಅಪ್ಸರಾದೇವಿ ಅನ್ನೋಳು ಓರ್ವ ವೇಶ್ಯೆ. ಆದರೆ ತುಂಬ ಹಣವನ್ನು ಏನು ಸಂಪಾದನೆ ಮಾಡಿರ್ತಾಳೆ ಅವುಗಳನ್ನೆಲ್ಲ ಸಮಾಜಪರ ಕೆಲಸಗಳಿಗೆ ತೊಡಗಿಸ್ತಾಳೆ.
ಆದರೆ ಅವಳಿಗೆ ಸ್ವರ್ಗವಾಸಿ ಸ್ವರ್ಗ ವಾಸ ಸಿಗೋದಿಲ್ಲ. ಯಾಕೆ ಸಿಗೋಲ್ಲ ಅಂತ ಹೇಳ್ತಂದ್ರೆ, ನೀವು ಸಮಾಜಪರ ಕೆಲಸವನ್ನು ಮಾಡಬೇಕಾದ್ರೆ ಯಾವ ಹಣವನ್ನು ಬಳಸ್ತೀರೋ ಆ ಹಣವನ್ನು ಪ್ರಾಮಾಣಿಕ ಮಾರ್ಗದಲ್ಲಿ ದುಡಿದಿರಬೇಕು. ಆದರೆ ಈಕೆ ಅದೆಷ್ಟು ಮನೆಗಳನ್ನು, ಕುಟುಂಬಗಳನ್ನು ಹಾಳು ಮಾಡಿ ಆ ಹಣವನ್ನು ಸಂಪಾದನೆ ಮಾಡಿದ್ದಾಳೋ ಆ ಹಣದಿಂದ ತನ್ನ ಪಾಪ ಕಳೆಯುತ್ತೆ ಅಂತ ಅವಳು ಏನೆಲ್ಲ ಜನಪರ ಕೆಲಸ ಮಾಡಿದ್ದಾಳೆ, ಪಾಪ ಕಳೆಯೋಲ್ಲ. ಹಾಗಾಗಿ ಅವಳು ಸ್ವರ್ಗದಲ್ಲಿಲ್ಲ. ಬುಕ್ ಸ್ಟೋರ್ ನಂದಕುಮಾರ್ ವಿದ್ಯಾರ್ಥಿಗಳಿಗೆ ತುಂಬ ಸಹಾಯ ಮಾಡ್ತಿರ್ತಾನೆ, ಪುಸ್ತಕಗಳನ್ನು ಕೊಡ್ತಿರ್ತಾನೆ, ಶುಲ್ಕವನ್ನು ಕಟ್ತಿರ್ತಾನೆ, ಅನೇಕ ಜನರಿಗೆ ಸಾಲವನ್ನು ಕೊಡ್ತಿರ್ತಾನೆ ಬಡ್ಡಿ ಇಲ್ಲದೆ. ಹಾಗಾಗಿ ಅವನು ಸ್ವರ್ಗದಲ್ಲಿ ಸುಖವಾಗಿರ್ತಾನೆ. ಹಾಗೆ ಪಾಂಡು ಸರ್ ಸಹ ಪ್ರಾಮಾಣಿಕವಾಗಿ ಪಾಠವನ್ನು ಮಾಡ್ತಾ ಇದ್ದ ಕಾರಣ ಅವ್ರಿಗೂ ಸ್ವರ್ಗದಲ್ಲಿ ಒಂದು ಸ್ಥಾನ ದೊರೆಯುತ್ತೆ. ಭಗವಾನ್ ದಾಸನ ಒಬ್ಬ ರಾಜಕಾರಣಿ ಸಿಗ್ತಾನೆ. ಇವಂದು ಸ್ವಲ್ಪ ವಿಚಿತ್ರ. ಇವನು ಹೆಚ್ಚು ಕಡಿಮೆ ಪಾಪ ಪುಣ್ಯ ಎರಡೂ ಬ್ಯಾಲೆನ್ಸ್ ಶೀಟ್ ಏನಿದೆ ಏಕರೂಪದಲ್ಲಿ ಸರಿಸಮವಾಗಿ ಇರುತ್ತೆ. ಹಾಗಾಗಿ ಸ್ವಲ್ಪ ಕಾಲ ಇವನು ಸ್ವರ್ಗದಲ್ಲಿ ಇರ್ತಾನೆ, ಅವನ ಪುಣ್ಯದ ಬ್ಯಾಲೆನ್ಸ್ ಮುಗಿತಾ ಇದ್ದ ಹಾಗೆ ಅವನು ನರಕಕ್ಕೆ ಹೋಗಬೇಕಾಗುತ್ತೆ, ಅದನ್ನು ತಿಳ್ಕೊತಾನೆ. ಒಬ್ಬ ಹ್ಯಾಂಗ್ಮನ್ ಬಂಟು ಅಂತ ಬರ್ತಾನೆ. ಜೈಲಲ್ಲಿ ಯಾರು ಮರಣದಂಡನೆಗೆ ಒಳಗಾಗಿರ್ತಾರೋ ಅವರಿಗೆ ನೇಣು ಹಾಕೋದು ಇವನ ಕೆಲಸ. ಎಪ್ಪತ್ತೈದು ಜನಕ್ಕೂ ಹೆಚ್ಚಿನ ಜನಕ್ಕೆ ಆತ ನೇಣು ಹಾಕಿದ್ದಾನೆ. ಅವನು ಸ್ವರ್ಗಕ್ಕೆ ಬಂದಿರ್ತಾನೆ. ಹೇಗೆ ಬಂದ ಅಂತ ಪ್ರಶ್ನೆ ಕೇಳಿದರೆ ಅವನು ತನ್ನ ಕೆಲಸವನ್ನು ತಾನು ಮಾಡಿದ್ದಾನೆ. ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಅಂತ ಏನು ಕೃಷ್ಣ ಹೇಳಿದ್ದಾನೆ, ಹಾಗೆ ಸರ್ಕಾರ ಏನು ಹೇಳುತ್ತೆ, ಕಾನೂನು ಏನು ಹೇಳುತ್ತೆ, ಅದರ ಪ್ರಕಾರವಾಗಿ ಅವನು ತನ್ನ ಕೆಲಸ ತಾನು ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಹೊರತು ಅವನು ಮಾಡುವ ಕೆಲಸಕ್ಕೂ ಅವನ ಪಾಪ ಪುಣ್ಯದ ಅಕೌಂಟ್ಗೂ ಸಂಬಂಧ ಇಲ್ಲ ಅನ್ನೋ ಮಾತನ್ನು ಹೇಳಿದಾಗ ನಮಗೆ ಧರ್ಮವ್ಯಾಧನ ಕಥೆ ಜ್ಞಾಪಕ ಬರುತ್ತೆ. ಆ ಗಂಧರ್ವ ಸಂಗಾತಿ ಈ ವಕೀಲನನ್ನು ಕರ್ಕೊಂಡು ವಾಪಸ್ ಬರುವಾಗ ಆ ಅನುಭವನ ರಾಜಶೇಖರ್ ಹೇಳ್ತಾನೆ, ನಾನು ಯಾವುದೋ ದೃಗ್ಗೋಚರವಲ್ಲದ ಒಂದು ಕತ್ತಲೆಯ ಸುರಂಗಕ್ಕೆ ಹಿಂದಿರುಗಿದೆ ಮತ್ತು ನನಗೆ ಅವನು ನನ್ನ ಪಕ್ಕ ಇರುವುದಷ್ಟೇ ಭಾಸವಾಗ್ತಾ ಇತ್ತು, ನಾನು ಭೂಮಿಗೆ ಮರಳುತ್ತಿದ್ದೇನಷ್ಟೇ. ಹೀಗೆ ಒಂದು ವಿವರಣೆ ಸಿಗುತ್ತೆ. ಭೂಮಿಗೆ ಬಂದ ಮೇಲೆ ಈ ಭೂಮಿಯ ಕಾನೂನು ಏನು ಹೇಳುತ್ತೆ ಅದರ ಪ್ರಕಾರ ನಾನು ನನ್ನ ಬದುಕನ್ನು, ಉಳಿದ ಬದುಕನ್ನು ನಡೆಸ್ತೇನೆ ಅನ್ನೋ ತೀರ್ಮಾನ ತಗೋತಾನೆ ಈ ರಾಜಶೇಖರ್ ಎನ್ನುವ ವಕೀಲ. ಇದು ಕಾದಂಬರಿಯ ಸ್ಥೂಲ ಚಿತ್ರ.
ಈ ಡಿವೈನ್ ಕಾಮಿಡಿ ಅನ್ನೋದು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಇಟಾಲಿಯನ್ ಕವಿ, ಲೇಖಕ, ದಾರ್ಶನಿಕ ಡಾಂಟೆ ಬರೆದದ್ದನ್ನು ಈಗಾಗಲೇ ಹೇಳಿದೆ. Dante out of the body experience ಅಥವಾ ದೇಹದ ಹೊರಗಿನ ಅನುಭವಕ್ಕೆ ಒಳಗಾಗ್ತಾನೆ. ಡಾಂಟೆ ತನ್ನ ಅನುಭವಗಳನ್ನು ಮೂರು ಭಾಗಗಳಲ್ಲಿ ಬರೀತಾನೆ. ನರಕ ಅಥವಾ ಇನ್ಫೆರ್ನೋ, ಶುದ್ಧೀಕರಣ ಅಥವಾ ಪೆರ್ಗೆಟೋರಿಯೋ ಹಾಗೂ ಸ್ವರ್ಗ ಅಥವಾ ಪ್ಯಾರಡೈಸೋ. ರಂಜನ್ ಪೆಜಾವರ್ ಅವರು ತಮ್ಮ ಕಾದಂಬರಿನಲ್ಲಿ ಬರೀ ಸ್ವರ್ಗವನ್ನು ಮಾತ್ರ ತಗೋತಾರೆ. ಇಲ್ಲಿ ಈ ಪೆರ್ಗೆಟೋರಿಯೋ, ಪೆರ್ಗೆಟೋರಿಯೋ ಅಂದರೆ ಒಬ್ಬ ವ್ಯಕ್ತಿ ತಾನು ಮಾಡಿದ ತಪ್ಪಿಗಾಗಿ ಪಶ್ಚಾತ್ತಾಪ ಪಟ್ಟು ಪ್ರಾಯಶ್ಚಿತ್ತವನ್ನು ಸ್ವೀಕರಿಸಿ ಶುದ್ಧೀಕರಣ ಆಗುವಂಥ ಸ್ಥಳ, ಅದರ ಬಗ್ಗೆ ಪ್ರಸ್ತಾಪ ಮಾಡಲ್ಲ. ಹಾಗೆಯೇ ಈ ನರಕ ಅಥವಾ ಇನ್ಫೆರ್ನೋ ಅನ್ನೋದು ಏನಿದೆ ಅದರ ತಂಟೆಗೂ ಅವರು ಹೋಗೋದಿಲ್ಲ. ಡಾಂಟೆಗೆ ವರ್ಜಿಲ್ ಮತ್ತು ಬಿಯಾಟ್ರಸ್ ಅಂತಕ್ಕ ಇಬ್ಬರು ದೇವದೂತರು ಮಾರ್ಗದರ್ಶನ ನೀಡ್ತಾರೆ.
ಕೇಳಿದ್ವಿ, ಕೇಳಿದ್ರು, ಸರ್ ನೀವು ಬರ್ತೀರಾ? ಬಿ ಸಿ ಹೇಳಿದ್ರು, ನಾನು ನರಕಕ್ಕೆ ಹೋಗ್ತೀನಪ್ಪ, ಅದೇ ನನ್ನ ಇಷ್ಟ. ಯಾಕೆ? ನನ್ನ ಸ್ನೇಹಿತರೆಲ್ಲ ಅಲ್ಲೇ ಇದ್ದಾರೆ, ನನ್ನ ಸ್ನೇಹಿತರೆಲ್ಲ ನರಕದಲ್ಲಿದ್ದಾರೆ, ಸ್ವರ್ಗದಲ್ಲಿ ಸ್ವರ್ಗ ಬೇಡದಕ್ಕೆ ನಾನು ನರಕಕ್ಕೆ ಹೋಗ್ತೀನಿ.
ನಾನು ಒಂದು ನಾನ್ ಮೆಡಿಕಲ್ ಕಾ ಫಿಕ್ಷನ್ ಕಾದಂಬರಿ ಬರಿಬೇಕು ಅಂತ ನನ್ನ ಆಸೆ ಇತ್ತು, ಅದು ನೆರವೇರಿತು. ಆಮೇಲೆ ನನ್ನ ಮಾತೃಭಾಷೆ ಕನ್ನಡ ಆದುದರಿಂದ ಅದನ್ನು ಕನ್ನಡಕ್ಕೂ ಆಯಿತು. ಇಂಗ್ಲೀಷ್ ಇಂಗ್ಲೀಷ್ ಕಾದಂಬರಿಯನ್ನು, ಚೊಚ್ಚಲ ಕಾದಂಬರಿಯನ್ನು ಅಕ್ಕರೆಯಿಂದ ಮತ್ತು ಒಳ್ಳೆ ಎಂಕರೇಜ್ಮೆಂಟ್ ಮಾಡಿದ ಪಬ್ಲಿಷರ್ ಪ್ರಿಸಮ್ ಬುಕ್ಸ್ನವರು ಪ್ರಾಣೇಶ್ ಇಲ್ಲೇ ಇದ್ದಾರೆ.
ಇಲ್ಲಿ ಮುಂದುವರಿಸುವ ಕೊನೆಯಲ್ಲಿ ಈ ಪ್ರಕಾಶಕರಿಗೆ
Kannada I come up ನನ್ನ ಆತ್ಮಕತೆ, my work and my life.
ಅಲ್ಲೇ ಇದೆ, ಅಲ್ಲೇ.
ಈ ಕಾದಂಬರಿಯನ್ನು ಅತ್ಯಂತ ಅಚ್ಚುಕಟ್ಟಾಗಿ.
ಹಾಗೆ ಇರಿ sir.
ಕರ್ತವ್ಯ ಅಂತ ತಿಳಿದು ಒಳ್ಳೆ ರೀತಿಯಲ್ಲಿ ನಡೆಸಿಕೊಟ್ಟ ನನ್ನ ತಮ್ಮ ಸುಧಾಕರ್ ರಾವ್ ಪೇಜ ಅವರಿಗೆ ಶಾಲು ಹೊದಿಸದಿದ್ದರೆ ಅದು ನ್ಯಾಯವಾಗುವುದಿಲ್ಲ.
ಬುಕ್ ಹೌಸ್ನ ಐನೂರ ನಲವತ್ತ ಆರನೇ ಕೃತಿ ಇದು. ಸುಂದರ ಸಂಜೆಯಲ್ಲಿ ನಿಮ್ಮೆಲ್ಲರ, ನಾವಾಗಲೇ ಹೇಳಿದೆ, ಅತಿಥಿಗಳಷ್ಟೇ ನೀವು ತುಂಬಾ ಮುಖ್ಯವಾಗಿ ಸಮಯವನ್ನ ಕೊಟ್ಟಿದ್ದೀರಿ. ಈ ಒಂದು ಅದ್ಭುತ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ತುಂಬಾ ನಮಗೆಲ್ಲ ಸ್ಫೂರ್ತಿ ಆಗೋ ತರ ಎಷ್ಟು ಲವಲವಿಕೆಯಿಂದ ಉತ್ಸಾಹದಿಂದ ಎಪ್ಪತ್ತೇಳರ ರೀತಿಯಲ್ಲೂ ಕೂಡ ನಮಗೆಲ್ಲ ಒಳ್ಳೆಯ ಒಂದು ಸಂದೇಶಗಳನ್ನ ಮೆಸೇಜ್ ಅವರು ಕೊಟ್ಟಿದ್ದಾರೆ. Doctor C R C Padmashri ಪ್ರಶಸ್ತಿ ಪುರಸ್ಕೃತರು, ಅದ್ಭುತವಾದ ಸ್ನೇಹ ಜೀವಿ ಅವರು ಸಿ ಆರ್ ಚಂದ್ರಶೇಖರ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಜೋರು ಚಪ್ಪಾಳೆ ತಟ್ಟೋದ್ರ ಮುಖಾಂತರ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಆ, ತುಂಬಾ ಜನ ಮಾತಾಡ್ತಾರೆ, ಆ ಒಂದು ಅವರ ಪರವಾಗಿ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ.
ಗೌರವಿಸಬೇಕು. ಒಂದು ಪ್ರಾಣೇಶ್ ಸಿರಾವರ್, ಪ್ಲೀಸ್ ಬನ್ನಿ ಬನ್ನಿ. ನನ್ನ ಮತ್ತೆ ಅವರ ರಿಲೇಷನ್ಶಿಪ್ಪು ಹದಿನೈದು ಇಪ್ಪತ್ತು ವರ್ಷಗಳಿಂದ ಇದೆ.
ತುಂಬಾ ಧನ್ಯವಾದಗಳು ಸರ್, ನೀವು ಕಾರ್ಯಕ್ರಮಕ್ಕೆ ಬಂದಿದ್ದು ತುಂಬಾ ಆ, ಖುಷಿ ಕೊಡುವಂತ ವಿಚಾರ. ಈ ವೇದಿಕೆ ಪರವಾಗಿ ನಾನು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಈ ಇಂಗ್ಲಿಷ್ ಕೃತಿಗೆ ಅನುವಾದಕರನ್ನ ಹುಡುಕಿ ಅದನ್ನ ಅವರ ಬೆನ್ನ ಕಾರ್ಯ ಇದೆ, ಹಾಗಾಗಿ ನಾವು ಈ ವೇದಿಕೆ ಮೂಲಕ ಅವರನ್ನ ಗೌರವಿಸ್ತಾ ಇದ್ದೇವೆ. ನಿಮ್ಮೆಲ್ಲರಿಗೂ ನಾನು ಆ, ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ನಮಸ್ಕಾರಗಳು.
ಈ ಪುಸ್ತಕ ನಾನು ಬರೆಯುವಾಗ ನನ್ನ ಮನಸ್ಸಿನಲ್ಲಿ ಇದ್ದದ್ದು, ನಮಗೆ ಈ ಲೋಕದಲ್ಲಿ ಸ್ವರ್ಗದ ಬಗ್ಗೆ ಒಂದು ಆಲೋಚನೆ ಇದೆ. ಈ ನಾಯಕ ರಾಜಶೇಖರ್ ವಕೀಲ ಅವರಿಗೆ ಹೃದಯಾಘಾತ ಆಗಿದೆ ಅಂತ ಡಿಕ್ಲೇರ್ ಆದಮೇಲೆ ಸ್ವರ್ಗಕ್ಕೆ ಹೋದಾಗ ಅಲ್ಲಿ ಅವರು ಕಂಡ ವಿಷಯಗಳು, ಕೆಲವರು ಅವರು ಯೋಚಿಸಿದವರು ಸ್ವರ್ಗದಲ್ಲಿದ್ದರು, ಕೆಲವರು ಅವರು ಯೋಚಿಸಿದವರು ಅಲ್ಲಿ ಇರಲಿಲ್ಲ. ಆದರೆ ಅಲ್ಲಿ ಇನ್ನೂ ಎರಡು ಮೂರು ವ್ಯಕ್ತಿಗಳು ಸ್ವರ್ಗಕ್ಕೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಇರುವವರು ಇದ್ದರು. ಆಗ ಅವರನ್ನು ಕರ್ಕೊಂಡೋದ ಗಂಧರ್ವ ಅವರಿಗೆ ನಮ್ಮ ನಮ್ಮ ನಾವು ಹೇಗೆ ನ್ಯಾಯವನ್ನು ಸಮತೋಲನವಾಗಿ ನೋಡ್ತೇವೆ, ನೀವು ಲೋಕದಲ್ಲಿ ಹೇಗೆ ಎಷ್ಟೋ ತಪ್ಪುಗಳನ್ನು ಮಾಡಿ ಬೇರೆಯವರ ಬಗ್ಗೆ ಎಷ್ಟೋ ತಪ್ಪುಗಳ ಆಚ ಆಲೋಚನೆಗಳಿಟ್ಕೊಂಡು ಅವರನ್ನು ಹೊಗಳಿ ತೆಗಳಿ ಇರ್ತೀರಾ ಅಂತ ಅವರಿಗೊಂದು ಒಳ್ಳೆಯ ಪರಿಪಾಠವನ್ನು ಕಲಿಸಿ ವಾಪಸ್ಸು ಭೂಲೋಕಕ್ಕೆ ಕಳಿಸ್ತಾರೆ. ಇದರ ಪ್ರೇರಣೆ, ಫಸ್ಟ್ ಪ್ರೇರಣೆ ಏನು ಹೇಳಿದರೆ, ನನಗೆ ಮೆಡಿಕಲ್ ಅಲ್ಲದ ನಾನ್ ಮೆಡಿಕಲ್ ಅಲ್ಲ ಒಂದು ಪುಸ್ತಕ ಬರಿಬೇಕು ಅಂತ ಬಹಳ ಆಸೆ ಇತ್ತು. ಅದು ಫಸ್ಟ್ ಪ್ರೇರಣೆ. ಎರಡನೇದ್ದು, ನಾನು ನನ್ನ ಈ ಅರವತ್ತೈದು ವರ್ಷದಲ್ಲಿ ಕೆಲವು ಜನರನ್ನು ಹಿಂಬಾಲಿಸಿ ಅವರ ವ್ಯಕ್ತಿತ್ವವನ್ನು ಹಿಂಬಾಲಿಸಿದ್ದೇನೆ. ಅದರಲ್ಲಿ ನನಗೇ ತಿಳಿದು ಬಂದಿದೆ, ಬಿಳಿ ಇದ್ದದ್ದು ಎಲ್ಲ ಹಾಲಲ್ಲ, ಬೂದು ಬಣ್ಣವೂ ಇದೆ. ನಾವು ಕಪ್ಪು ಅಂತ ತಿಳಿಯುವುದು ಬೆಳಕು ಚೆಲ್ಲಿ ನೋಡಿದರೆ ಅದು ಬಿಳಿಯ ಹಾಗೆ ಕಾಣ್ತದೆ. ಸೊ ಇದು ನನಗೆ ಅರಿವಾಗಿತ್ತು. ಅದನ್ನು ನಾನು ಪುಸ್ತಕದ ರೂಪದಲ್ಲಿ ಬರೆದಿದ್ದೇನೆ. ಬೇರೆ ಬೇರೆ ಇದು ಒಳ್ಳೆಯ ಒಂದು ಜನಸಾಮಾನ್ಯರಿಗೆ ಒಳ್ಳೆಯ ಪುಸ್ತಕ. ಯಾಕಂದರೆ ಅವರು ಓದುವಾಗ ಯೋಚಿಸ್ತಾರೆ, ಏ ನಮ್ಮ ಇವರು ಹೀಗೆ ಇದ್ದಾರೆ, ಅವರು ಹೋದವರು ಹೀಗೆ ಇದ್ದಾರೆ, ಅವರು they will identify ಈ ಕ್ಯಾರೆಕ್ಟರ್ಸ್ನ ಬಗ್ಗೆ. ಹಾಗಾಗಿ ನನಗೆ ಎಲ್ಲರೂ ಓದಿ ಖುಷಿ ಪಡ್ತಾರೆ ಅಂತ ನನ್ನ ಅನಿಸಿಕೆ. ಇಂಗ್ಲೀಷ್ನ ಪುಸ್ತಕ ಹಾಗೆ ಚೆನ್ನಾಗಿ ಇದಾಗಿದೆ, ಕನ್ನಡವು ಹಾಗೆ ಮೂವ್ ಆಗಲಿ ಅಂತ ನನ್ನ ಆಸೆ. ಅದರಲ್ಲಿ ಏನು ಹೇಳಿದರೆ, ಕೆಲವರು ಏನು ಕೆಲವರು ಏನು ಯೋಚಿಸ್ತಾರೆ, ನಾವು ಎಷ್ಟೇ ತಪ್ಪು ಮಾಡಿದರೂ ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ನಮಗೆ ಪ್ರಶಂಸೆ ಸಿಗ್ತದೆ ಅಂತ. ಅದರಲ್ಲಿ ಏನು ಇದು ಹೇಳಿದರೆ, ವೇಶ್ಯೆ ತುಂಬ ಸಮಾಜ ಕಾರ್ಯ ಮಾಡಿರ್ಬೋದು, ಆದರೆ ಅದು ಯಾವ ಹಣದಿಂದ ಮಾಡಿದ್ದು? ಅವರು ಎಷ್ಟು ಸಂಸಾರವನ್ನು ಒಡೆದು, ಎಷ್ಟು ಸಂಸಾರದ ದುಃಖಕ್ಕೆ ಕಾರಣರಾಗಿ, ಅದರ ಜೊತೆಗೆ ಹಣ ಸಂಪಾದಿಸಿ, ಆಮೇಲೆ ಪೆನ್ಸಿಲಲ್ಲಿ ಬರೆದದ್ದನ್ನು ಇರೇಸ್ನರ್ನಲ್ಲಿ ಉಜ್ಜಿದ ಹಾಗೆ ಉಜ್ಜಲಿಕ್ಕೆ ಹೊರಟ್ರೆ ಅದು ಸರಿಯಾ? ಅದು ಅದನ್ನು ನ್ಯಾಯವಾಗಿ ಸಮತೋಲನವಾಗಿ ನೋಡುವವರು ಅದನ್ನು ಯಾವತ್ತೂ ಒಪ್ಪುವುದಿಲ್ಲ. ಹ್ಯಾಂಗ್ಮ್ಯಾನ್ ಬಂಟು ಇದ್ದಾನೆ, ಅವನು ಹೇಳಿದ ಹಾಗೆ ಅವರು ಖಾಲಿ ನೇಣು ಹಾಕೋದು, ಆದರೆ ಅವರು ನೇಣು ಹಾಕೋದು ಅವರ ಕೆಲಸ.
ಎಷ್ಟೋ ಕೋರ್ಟಲ್ಲಿ ಎಲ್ಲ ಆರ್ಗ್ಯುಮೆಂಟ್ ಆಗಿ ಮಾತುಕತೆ ಆಗಿ ಅವರಿಗೆ ಮರಣದಂಡನೆ ಆದದ್ದು. ಅವನು ಹೇಳ್ತಾನೆ ಅವನ ದಿನಚರಿ ಏನು ಅಂತ. ನಾನು ಇಂಥ ವ್ಯಕ್ತಿಗಳ ಹತ್ರ ಹೆಚ್ಚು ಮಾತಾಡೋದಿಲ್ಲ, ನನಗೆ ನೇಣು ಹಾಕುವ ಕೇಸಿನ ಬಗ್ಗೆ ನಾನು ಓದುವುದಿಲ್ಲ, ಪೇಪರ್ನಲ್ಲಿ ಬಂದದ್ದನ್ನು ಓದುವುದಿಲ್ಲ, ನನ್ನ ಕೆಲಸ ನಾನು ಮಾಡೋದು. ಸೊ ಈಗ ಓದುಗರು ಯೋಚಿಸಬೇಕು, ಹೇಗೆ ಅವನು ಕಡೆಯ ಕಾಲದಲ್ಲಿ ಅವನ ಮೇ ಮೇಲೆ ದೇಹ ಬಿಟ್ಟು ಹೋಗುವಾಗ ಅವನ ತೀರ್ಪು ಹೇಗಾಗುತ್ತದೆ ಅಂತ ಹೇಳುವುದು ಓದುಗರಿಗೆ ಬಿಟ್ಟಿದೆ. ಈಗ ರಾಜಶೇಖರಿಗೆ ವಾಪಸ್ ಭೂಲೋಕಕ್ಕೆ ಬಂದ ಮೇಲೆ ದೊಡ್ಡ ಒಂದು ಸಮಸ್ಯೆ. ಅವನು ಸ್ವರ್ಗಕ್ಕೆ ಹೋಗಿ ಬಂದನೇ ಹೇಳಿದರೆ ಅವನನ್ನು ನಿಮ್ಮೆ ಹಾಸಿ ಕಳಿಸ್ತಾರೆ, ಯಾರೂ ನಂಬುವುದಿಲ್ಲ. ಲಾಸ್ಟ್ ಸೆಂಟೆನ್ಸ್ ಪುಸ್ತಕದ್ದದೇ. ಈ ಕತೆ ನಾನು ಯಾರಿಗಾದರೂ ಹೇಳಲಿಕ್ಕೆ ನನಗೆ ಸಂದರ್ಭ ಸಿಗ್ತದಾ ಅಥವಾ ನನ್ನ ಮೊಮ್ಮಗನಿಗೆ ಕಥೆಯ ರೂಪದಲ್ಲಿ ಹೇಳಿ ತೃಪ್ತಿ ಪಡಬೇಕಾ? That is the last sentence of the book.
ಸ್ವರ್ಗ ನಾ ಕಂಡಂತೆ ನನ್ನ ಅಣ್ಣನ ಕೃತಿ. ಬಹುಶಃ ಚಿಕ್ಕಂದಿನಿಂದಲೂ ನಾನು ಅವನ ಒಡನಾಟದಲ್ಲಿದ್ದವನು. ನನಗಿಂತ ಮೂರು ವರ್ಷ ಹಿರಿಯ ಆದರೂ ಕೂಡ ಎಲ್ಲದರಲ್ಲೂ ನಾವು ಸರಿಸಮಾನರಾಗಿ ಓಡಿ ಆಡಿ ಆಟ ಪಾಠಗಳಲ್ಲೆಲ್ಲ ಸಹಪಾಠಿಯಾಗಿದ್ದವರು. ಅಂಥವನು ಇವತ್ತಿನ ದಿವಸ ಎಷ್ಟೋ ಸೈಂಟಿಫಿಕ್ ಆರ್ಟಿಕಲನ್ನು ಬರೆದಿದ್ದರು. ಆದರೆ ಇವತ್ತಿನ ದಿವಸ ನಾನ್ ಸೈಂಟಿಫಿಕ್ ಆರ್ಟಿಕಲ್ ಆಗಿ ಒಂದು ಫಿಕ್ಷನನ್ನು ಅಥವಾ ಕಾದಂಬರಿಯನ್ನು ಮೂಲತಃವಾಗಿ ಇಂಗ್ಲೀಷಲ್ಲಿ ಬರೆದು ಮತ್ತು ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದು ನಮಗೆಲ್ಲರಿಗೂ ತುಂಬ ಸಂತೋಷ ತಂದಿದೆ. ಅವನಿಂದ ಮತ್ತಷ್ಟು ಕೃತಿಗಳು ಮೂಡಿ ಬರಲಿ ಅಂತ ನಾವು ಹಾರೈಸ್ತೇವೆ. ಸ್ವರ್ಗ ನಾ ಕಂಡಂತೆ ಈ ಈ ಕಾದಂಬರಿ ಸಾಮಾನ್ಯವಾದ ವಸ್ತುವಲ್ಲ. ಅದರಲ್ಲಿ ಅದನ್ನು ಅರ್ಥ ಮಾಡಿಕೊಳ್ಬೇಕು ಅಂತಾರೆ. ಮೂಲತಃವಾಗಿ ಅದು ನಮ್ಮ ಇಹದಲ್ಲಿ ನಾವು ಮಾಡಬಹುದಂಥ ಒಳ್ಳೆಯ ಕಾರ್ಯಗಳಿದ್ದರೆ ಅಥವಾ ಆ ಒಳ್ಳೆಯ ಕಾರ್ಯಗಳ ಫಲಗಳೇನು ತಿಳಿ ತಿಳಿಸಿಕೊಡುವ ಒಂದು ಉತ್ತಮವಾದಂತಹ ಸಬ್ಜೆಕ್ಟನ್ನು ಅವರು ಆಯ್ದುಕೊಂಡಿದ್ದಾರೆ. ಅದನ್ನು ಹೇಳುವ ನಮೂನೆ ಕೂಡ ಆಕರ್ಷಕವಾಗಿದೆ, ಓದಿಸಿಕೊಂಡು ಹೋಗ್ತದೆ. ಸರಳವಾದಂತಹ ಭಾಷೆ, ನಮ್ಮ ನಿಮ್ಮೆಲ್ಲರಿಗೂ ಅರ್ಥವಾಗುವಂಥ ಭಾಷೆ. ಆ ಮೂಲಕ ಅದು ಜನಮನವನ್ನು ಮುಟ್ಟುವುದಕ್ಕೆ ಖಂಡಿತವಾಗಿಯೂ ಯಶಸ್ವಿಯಾಗ್ತದೆ ಅಂತ ನಾನು ನಂಬ್ತೇನೆ.
ಈ ಕಾದಂಬರಿಯಲ್ಲಿ ಒಂದು ಪರ್ಟಿಕ್ಯುಲರ್ ಸೆಂಟೆನ್ಸ್ ಉಂಟು. ಅವನು ಹೇಳ್ತಾನೆ, ಯಾರು ನಮ್ಮ ಗಂಧರ್ವ, ನೀನು ಏನೆಲ್ಲ ಕೆಲಸ ಮಾಡಿದ್ಯಾ ಮತ್ತು ಯಾವ ಉದ್ದೇಶದಿಂದ ಆ ಕೆಲಸ ಮಾಡಿದೆಯಾ ಅದು ನಮಗೆ ಗೊತ್ತು, ನಿನ್ನ ಸುತ್ತಮುತ್ತಲಿನವ್ರಿಗೆ ಗೊತ್ತಿಲ್ಲ, ನೀನು ಮಾಡಿದ ಕೆಲಸ ಮಾತ್ರ ಗೊತ್ತು, ಆದರೆ ಯಾವ ಉದ್ದೇಶದಲ್ಲಿ ಮಾಡಿದ್ಯಾ ಅಂತ ಅದು ನಮ್ಮಲ್ಲಿ ದಾಖಲೆ ಇದೆ. ಅದು ಇಂಪಾರ್ಟೆಂಟ್ ಸ್ಟೇಟ್ಮೆಂಟ್ ಅದು.